ಪಿಡಿಪಿ ನಾಯಕಿ ಮೆಹಬೂಬಾ ಮುಫ್ತಿ ಅವರ ನಾಟಕೀಯ ದೇಶಪ್ರೇಮದ ಬಗ್ಗೆ ಎಲ್ರಿಗೂ ಅರಿವಿರುವಂಥದ್ದೇ. ಪದೇ ಪದೇ ಬಿಜೆಪಿಯನ್ನ ಕೆಣಕುವ ಮುಫ್ತಿ ನಮ್ಮ ದೇಶ, ದೇಶದ ಸಂಸ್ಕೃತಿ ಮತ್ತು ಹಿಂದೂ ಧರ್ಮದ ಬಗ್ಗೆ ಯಾವ ರೀತಿಯ ನಿಲುವನ್ನು ಹೊಂದಿದ್ದಾರೆ ಎಂಬುದು ಗೊತ್ತೇ ಇದೆ. ಹಾಗಾಗಿ ಅವರ ವಿವಾದಾತ್ಮಕ ಹೇಳಿಕೆ ಮತ್ತು ನಡೆಯಿಂದ ಪದೇ ಪದೇ ಮುನ್ನೆಲೆಗೆ ಬಂದು ಟ್ರೋಲ್ ಆಗ್ತಾ ಇರೋದು ಕೂಡ ಗೊತ್ತಿದೆ. ಆದ್ರೆ ಈ ಬಾರಿ ಟ್ರೋಲ್ ಆದದ್ದು ಮೆಹಬೂಬಾ ಮುಫ್ತಿ ಅಲ್ಲ, ಬದಲಾಗಿ ಅವರ ಸುಪುತ್ರಿ ಇಲ್ತಿಜಾ ಮುಫ್ತಿ. ಮೊನ್ನೆ ಶನಿವಾರ ಈ ಇಲ್ತಿಜಾ ಮುಫ್ತಿಗೆ ಏನಾಗಿತ್ತೋ ಏನೋ ಗೊತ್ತಿಲ್ಲ, ಬೆಳಿಗ್ಗೆ ಹಿಂದುತ್ವದ ಕುರಿತು ಎಕ್ಸ್ನಲ್ಲಿ ಪೋಸ್ಟ್ ಮಾಡಿ ಹಿಂದೂಗಳಿಂದ ಹಿಗ್ಗಾಮುಗ್ಗಾ ಬೈಸಿಕೊಂಡಿದ್ದಾರೆ. ಬಳಿಕ ತಮ್ಮ ಪೋಸ್ಟ್ ಅನ್ನು ಸಮರ್ಥನೆ ಕೂಡ ಮಾಡಿಕೊಂಡಿದ್ದಾರೆ. ಅಷ್ಟಕ್ಕೂ ಇಲ್ತಿಜಾ ಮಾಡಿರುವ ಪೋಸ್ಟ್ ಏನು ಅಂತೀರಾ? ಯಾವುದೋ ಒಂದು ಹಳೇ ವಿಡಿಯೋದ ಲಿಂಕ್ ಅನ್ನು ಹಂಚಿಕೊಂಡು ಅದಕ್ಕೆ ಪ್ರತಿಕ್ರಿಯಿಸಿರುವ ಮುಫ್ತಿ, ರಾಮನ ಹೆಸರನ್ನು ಜಪಿಸಲು ನಿರಾಕರಿಸಿರುವ ಅಪ್ರಾಪ್ತ ಮುಸ್ಲಿಂ ಯುವಕನಿಗೆ ಚಪ್ಪಲಿಯಿಂದ ಹೊಡೆಯಲಾಗುತ್ತಿದೆ. ಹಿಂದುತ್ವ ಎಂಬುದು ಲಕ್ಷಾಂತರ ಭಾರತೀಯರನ್ನ ಬಾಧಿಸಿರುವ ಮತ್ತು ದೇವರ ಹೆಸರನ್ನು ಕೆಡಿಸುವ ಒಂದು ರೋಗವಾಗಿದೆ ಎಂದು ಪೋಸ್ಟ್ ಮಾಡಿದ್ದಾರೆ. ಈ ಅಸಂಬದ್ಧ ಪೋಸ್ಟ್ ವೈರಲ್ ಆಗುತ್ತಿದ್ದಂತೆ ದೇಶಾದ್ಯಂತ ಭಾರೀ ವಿರೋಧ ಮತ್ತು ಆಕ್ರೋಶಗಳು ವ್ಯಕ್ತವಾಗತೊಡಗಿತು. ಹೀಗಾಗಿ ವರಸೆ ಬದಲಿಸಿ ಮರುದಿನ ಬೆಳಿಗ್ಗೆ ತಾವು ಹಾಕಿರುವ ಪೋಸ್ಟ್ ಅನ್ನು ಸಮರ್ಥನೆ ಕೂಡ ಮಾಡಿಕೊಂಡಿದ್ದಾರೆ. ಆದರೆ ಇದಕ್ಕೆಲ್ಲ ಕ್ಯಾರೆ ಅನ್ನದ ಬಿಜೆಪಿ ಇದು ಹಿಂದೂಗಳ ಭಾವನೆಗೆ ಮಾಡಿದ ಅವಮಾನ, ಇವರ ಹೇಳಿಕೆ ಅವಹೇಳನಕಾರಿಯಾಗಿದೆ, ಹಾಗಾಗಿ ಇವರು ಕ್ಷಮೆಯಾಚನೆ ಮಾಡಬೇಕೆಂದು ಒತ್ತಾಯಿಸಿದೆ. ಇವರ ಈ ವಿವಾದಾತ್ಮಕ ಪೋಸ್ಟ್ಗೆ ಪ್ರತಿಕ್ರಿಯಿಸಿರುವ ಬಿಜೆಪಿ ನಾಯಕ ಮುಖ್ತಾರ್ ಅಬ್ಬಾಸ್ ನಖ್ವಿ ಅವರು, ದೇಶದಲ್ಲಿ ಕೆಲವು ಜನರು ಹಿಂದುತ್ವ ಫೋಬಿಯಾ ಬೆಳೆಸಿಕೊಂಡಿದ್ದಾರೆ. ಹಿಂದುತ್ವವೆಂಬುದು ಈ ದೇಶದ ಸಂಸ್ಕೃತಿ ಮತ್ತು ಸಂಸ್ಕಾರವಾಗಿದೆ. ಈ ಬಗ್ಗೆ ಏನೇನೂ ಅರಿವಿಲ್ಲದವರಿಗೆ ಸನಾತನ ಸಂಸ್ಕೃತಿಯ ಸಂದೇಶವನ್ನು ಅಗತ್ಯವಾಗಿ ಪುನರಪಿ ಮನವರಿಕೆ ಮಾಡುವ ಅನಿವಾರ್ಯತೆ ಇದೆ ಎಂದಿದ್ದಾರೆ. ಮುಫ್ತಿಯನ್ನು ತರಾಟೆಗೆ ತೆಗೆದುಕೊಂಡ ಮುಖ್ತಾರ್, ಸಮಾಜದ ಎಲ್ಲಾ ವರ್ಗಗಳ ಜನರನ್ನು ಸಮಾನವಾಗಿ ಪರಿಗಣಿಸಿ ಎಲ್ಲರನ್ನೂ ಒಳಗೊಂಡ ಅಥವಾ ಪರಿಪೂರ್ಣ ಚಿಂತನೆಯೊಂದಿಗೆ ಮುನ್ನುಡಿ ಇಡುವುದು ಹಿಂದುತ್ವದ ತಿರುಳಾಗಿದೆ. ಹಿಂದುತ್ವದ ಮಹಾನ್ ಸಂದೇಶವೂ ಇದಾಗಿದೆ. ಹಿಂದುತ್ವದ ಫೋಬಿಯಾ ಬೆಳೆಸಿಕೊಂಡವರು ಹಿಂದುತ್ವವನ್ನು ಮಗದೊಮ್ಮೆ ಅಧ್ಯಯನ ಮಾಡಿಕೊಂಡು ಹಿಂದುತ್ವದ ಮಹತ್ವವನ್ನು ಅರಿಯುವುದು ಲೇಸು ಎಂದಿದ್ದಾರೆ. ಇಷ್ಟೇ ಅಲ್ಲದೆ ಹಿಂದುತ್ವವನ್ನು ಒಟ್ಟಾರೆ ಟೀಕಿಸಿರುವ ಇಲ್ತಿಜಾ ಮುಫ್ತಿ ನಡೆಯನ್ನು ಖಂಡಿಸಿರುವ ವಿಶ್ವ ಹಿಂದೂ ಪರಿಷತ್ ರಾಷ್ಟ್ರೀಯ ವಕ್ತಾರ ವಿನೋದ್ ಬನ್ಸಲ್, ಯಾರೇ ಆದರೂ ಭಾರತ ವಿರೋಧಿ ಸಿದ್ಧಾಂತದೊಂದಿಗೆ ಹೆಚ್ಚು ಕಾಲ ರಾಜಕಾರಣ ಮಾಡಲಾರರು. ಈ ರೀತಿ ಹಿಂದುತ್ವ ವಿರೋಧಿ ಹೇಳಿಕೆ ಮೂಲಕ ಪ್ರತ್ಯೇಕತಾವಾದ ಮತ್ತು ಭಯೋತ್ಪಾದನೆಯನ್ನು ಪೋಷಿಸಲು ಯತ್ನಿಸಿದವರು ನಾಶವಾಗಿ ಹೋಗಿದ್ದಾರೆ. ಬಾಬರ್ವಾದಿ ಮನೋಸ್ಥಿತಿ ಮತ್ತು ಬಾಬ್ರಿ ಸಂಸ್ಕೃತಿ ದೇಶದಿಂದ ಎಂದೋ ತೊಲಗಿವೆ. ಭಾರತವು ಪರಿವರ್ತನೆಯಾಗುತ್ತಿದೆ. ಪರಿವರ್ತನೆ ಪಥದಲ್ಲಿ ರಾಷ್ಟ್ರ ಸಾಕಷ್ಟು ಮುನ್ನಡೆದಿದೆ ಎಂದು ಹೇಳಿದ್ದಾರೆ. ಇನ್ನು ಇಲ್ತಿಜಾ ಮುಫ್ತಿ ವಿರುದ್ಧ ಕಾಶ್ಮೀರಿ ಪಂಡಿತ ಸಂಘಟನೆ ಯೂತ್ ಫಾರ್ ಪನುನ್ ಕಾಶ್ಮೀರ ದೂರನ್ನು ನೀಡಿದೆ. ಮುಫ್ತಿ ಅವರು ಭಗವಾನ್ ರಾಮ ಮತ್ತು ಹಿಂದೂಗಳ ವಿರುದ್ಧ ಅವಹೇಳನಕಾರಿ ಮತ್ತು ಪ್ರಚೋದನಕಾರಿ ಹೇಳಿಕೆಗಳನ್ನು ನೀಡಿದ್ದಾರೆ. ಮುಫ್ತಿ ಅವರ ಹೇಳಿಕೆಯು ತೀವ್ರ ಆಕ್ರಮಣಕಾರಿಯಾಗಿದೆ, ಕೋಮು ಸಂಘರ್ಷವನ್ನು ಪ್ರಚೋದಿಸುವ ಗುರಿಯನ್ನ ಹೊಂದಿದೆ ಮತ್ತು ಭಗವಾನ್ ರಾಮ, ಹಿಂದೂ ಧರ್ಮ ಮತ್ತು ಅದರ ಅನುಯಾಯಿಗಳನ್ನು ಉದ್ದೇಶಪೂರ್ವಕವಾಗಿ ಅವಮಾನಿಸುತ್ತದೆ ಎಂದು ದೂರಿನಲ್ಲಿ ಉಲ್ಲೇಖಿಸಲಾಗಿದೆ ಮತ್ತು ಕಠಿಣ ಕ್ರಮವನ್ನು ತೆಗೆದುಕೊಳ್ಳಬೇಕೆಂದು ಆಗ್ರಹಿಸಲಾಗಿದೆ.